ಬುದ್ಧಿ
ಶಂಕರ, ಏನಾಯ್ತು ನಿನಗೆ? ಎದ್ದೋಳು. ಹೀಗಾಗಿದೆ ಅಂತ ಎಲ್ರಿಗೂ ಬೇಜಾರಿದೆ. ಇನ್ನು ಅದನ್ನು ತಯಾರಿಸಿದವ್ ನೀನು, ನಿನಗೆ ಬೇಜಾರಾಗದೆ ಇರುತ್ತಾ? ಬಾ ಬಾ. ಬುದ್ಧಿಗಳೇ, ಇವನೇ ನಮ್ಮ ದೇವಸ್ಥಾನದ ಗಂಟೆಗೆ ಚಿನ್ನದ ನಾಲ್ಗೆ ಮಾಡಿಕೊಟ್ಟ ಅಕ್ಕಸಾಲಿಗ. ಯಾಕೆ ಇಷ್ಟೊಂದು ದುಃಖ? ಏನಾಯ್ತು ಶಂಕರ?
ಹೇಳ್ತೀನಿ. ಬುದ್ಧಿಗಳೇ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ಗಂಟೆಯ ನಾಲಿಗೆಯನ್ನು ಕದ್ದಿದವನು ನಾನೇ.
ಏನ್ ಹೇಳ್ತಾ ಇದೆಯಾ ಶಂಕರ? ಚಿನ್ನದ ನಾಲ್ಗೆ ಮಾಡಿಕೊಟ್ಟಿದ್ದು ನೀನೇ ಅಲ್ವಾ? ದೇವಸ್ಥಾನಕ್ಕೆ ಎಷ್ಟೋ ವರ್ಷಗಳಿಂದ ಎಷ್ಟೋ ವಸ್ತುಗಳನ್ನ ಮಾಡ್ಕೊಟ್ಟಿದ್ಯಾ, ನೀನೇ ಕದ್ದೆ ಅಂದ್ರೆ ಏನರ್ಥ?
ಹೌದು, ಇದೆಲ್ಲ ಮಾಡಿದ್ದು ನಾನೇ. ನಾನೇ ಕದ್ದಿದ್ದು, ನಂದೇ ತಪ್ಪು. ಈ ಅಪರಾಧಕ್ಕೆ ಕ್ಷಮೆ ಇಲ್ಲ ಅನ್ನೋದು ಗೊತ್ತು.
ನೀವಾಗೆ ಒಪ್ಕೊಂಡು ಬಹಳ ಒಳ್ಳೆ ಕೆಲಸ ಮಾಡಿದ್ರಿ.
ಬಾ ಬಾ.
ಯಾರು ನೀನು? ಎಲ್ಲಿಗೆ ಹೋಗ್ತಾ ಇದೆಯಾ? ಬಂದೇ ಇರು.